ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹಾರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರುನ್ ವೈದಗ್ಧ್ಯಪರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಮಾಪಾದಮೌಲಿಪರ್ಯಂತಂ. ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋ ಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃತ್ ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯ ಅಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು, ಅಶೇಷ ಸನ್ಮಂಗಲಾನಿ ಭವಂತು. ಶ್ರೀಮನ್ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಧೃತರಾಷ್ಟ್ರನ ಸಂದೇಶವನ್ನು ಸಂಜಯ ಧರ್ಮರಾಜನಿಗೆ ಹೇಳಿದ. ಧರ್ಮರಾಜ, ನಮಗೂ ಯುದ್ಧದ ಅಪೇಕ್ಷೆ ಇಲ್ಲ, ಶಾಂತಿ ಬೇಕು, ನಮ್ಮ ರಾಜ್ಯ ನಮಗೆ ಸಿಗಲಿ ಅಂತ ಸ್ಪಷ್ಟವಾದ ಉತ್ತರವನ್ನು ಧರ್ಮರಾಜ ಕೊಟ್ಟ. ಅದರ ಮೇಲೆ ಸಂಜಯ ಮಾತನಾಡಿದ, ಧೃತರಾಷ್ಟ್ರ ಅಂತರೂ ರಾಜ್ಯ ಕೊಡುವುದಿಲ್ಲ, ಶಾಂತಿಯಾದರೂ ಬೇಕು ಅಂದಮೇಲೆ ನೀವು ಭಿಕ್ಷೆ ಬೇಡಿದ್ರೆ ಚಿಂತಿಲ್ಲ, ವನದಲ್ಲಿರ್ರಿ, ಸುಖವಾಗಿರ್ರಿ, ಯಾಕೆ ಯುದ್ಧ ಅಂತೀರಾ ಅಂತ ಇಷ್ಟೇ ಹೇಳಿದಾಗ ಧರ್ಮರಾಜ ತಿರುಗಿ ಉತ್ತರ ಕೊಟ್ಟ, ನನ್ನ ಪಾಲಿಗೆ ಇಬ್ಬರಿಗೂ ಸಮವಾಗಿ ಧರ್ಮವನ್ನು ಉಪದೇಶ ಮಾಡುವವರು ಶ್ರೀಕೃಷ್ಣ ಪರಮಾತ್ಮ. ಶ್ರೀಕೃಷ್ಣ ಪರಮಾತ್ಮ ಏನು ಹೇಳ್ತಾನೆ ಆಗ ನಾವು ಕೇಳ್ತೇವೆ. ಅವನು ಬೇಡ, ಭಿಕ್ಷೆ ಬೇಡ್ರಿ ಅಂದ್ರೆ ನಾವು ಭಿಕ್ಷೆ ಬೇಡುವುದಕ್ಕೆ ಸಿದ್ಧ ಅಂತ ಹೇಳಿ ಕೃಷ್ಣನ ಹೆಗಲಿಗೆ ಧರ್ಮರಾಜ ಹಾಕಿದಾಗ ಕೃಷ್ಣ ಅಲ್ಲಿವರೆಗೆ ಶಾಂತ ಕೂತಿದ್ದ. ಆಗ ತನ್ನ ಜವಾಬ್ದಾರಿ ಆದ್ದರಿಂದಾಗಿ ಮಾತನಾಡ ಬಹಳ ಚಂದ. ಸುದುಷ್ಕರಸ್ತತ್ರ ಶಮೋಹಿ ನೂನಂ ಪ್ರದರ್ಶಿತ ಸಂಜಯ ಪಾಂಡವೇನ ಯಸ್ಮಿನ್ ಗೃಧ್ರೋ ಧೃತರಾಷ್ಟ್ರ ಸಪುತ್ರ ಕಸ್ಮಾದೇಶಾಂ ಕಲಹೋ ನವಮೂರ್ಛೆ. ಸಂಜಯ, ನೀ ಏನು ಇಷ್ಟೊತ್ತು ಹೇಳಿದೀಯ, ಇದು ತುಂಬ ಸಂತೋಷ. ನಾನು ಪಾಂಡವರು ಸುಖವಾಗಿರಲಿ ಎಂಬುದಾಗಿ ಎಷ್ಟು ಅಪೇಕ್ಷೆ ಪಡ್ತೇನೆ, ಅಷ್ಟೇ ಅಪೇಕ್ಷೆ ನನಗೆ ಕೌರವರೂ ಸುಖವಾಗಿರಲಿ ಅನ್ನುವ ಅಪೇಕ್ಷೆ ನನಗಿದೆ. ಆದರೆ ಶಮ ಶಾಂತಿ ಅನ್ನೋದೇನಿದೆ ತುಂಬ ಕಷ್ಟವಾದದ್ದು. ಸಂಧಾನ ಅನ್ನೋದೇನಿದೆ ತುಂಬ ಕಷ್ಟವಾದದ್ದು. ಒಂದು ವಿಷಯಕ್ಕೆ ತಾನು ಅಪೇಕ್ಷೆ ಪಟ್ಟುಕೊಂಡು ಕುಳಿತುಕೊಂಡ ಅಂತಾದರೆ ಅಲ್ಲಿ ಸಂಧಾನವಾಗಲಾರದು, ಸಂಧಾನ ಏರ್ಪಡಲಾರದು. ಅನೇಕ ಅಂಶಗಳನ್ನು ಇವರು ತ್ಯಾಗ ಮಾಡಬೇಕು, ಅನೇಕ ಅಂಶಗಳನ್ನು ಇವರು ತ್ಯಾಗ ಮಾಡಬೇಕು. ಆಗ ಸಂಧಾನ, ಶಾಂತಿ, ಸಮಾಧಾನ ಏರ್ಪಡಲಿಕ್ಕೆ ಸಾಧ್ಯ ಉಂಟು.
ಇಲ್ಲಿಯವರೆಗೆ ಪಾಂಡವರಿಗೆ ಘೋರವಾದ ಏನು ಅವಮಾನಗಳಾಗಿವೆ, ಆ ಅವಮಾನಗಳನ್ನು ಪಾಂಡವರು ತ್ಯಾಗ ಮಾಡ್ತಾರೆ, ಅದನ್ನು ಮರೆಯೋದಕ್ಕೆ ಸಿದ್ಧರಿದ್ದಾರೆ. ಅವರ ಅರ್ಧ ರಾಜ್ಯವನ್ನು ಅವರಿಗೆ ಕೊಡುವುದಕ್ಕೆ ನೀನು ಸಿದ್ಧನಾಗು, ಆಗ ಸಮಾಧಾನ ಶಾಂತಿ ಏರ್ಪಡತ್ತೆ. ಇಲ್ಲದಿದ್ದರೆ ಸಮಾಧಾನ ಏರ್ಪಡ್ಲಿಕ್ಕಾಗುವುದಿಲ್ಲ. ಯಾಕೆ? ಯಸ್ಮಿನ್ ಗೃಧ್ರ ಧೃತರಾಷ್ಟ್ರ ಸಪುತ್ರ, ಮಗನಿಂದ ಸಹಿತನಾಗಿರ್ತಕ್ಕಂಥ ಧೃತರಾಷ್ಟ್ರ, ರಾಜ್ಯ ಆಸೆ ಪುರುಕನಾದ ಧೃತರಾಷ್ಟ್ರ ರಾಜ್ಯ ಕೊಡುವುದಕ್ಕೆ ಸಿದ್ಧವಾಗದೇ ಇರುವಾಗ ಸಂಧಾನವಾಗಲಿ, ಶಾಂತಿಯಾಗಲಿ, ಸಮಾಧಾನವಾಗಲಿ, ಸೌಹಾರ್ದದಿಂದ ಇರಲಿ ಅಂತಂದ್ರೆ ಇದು ಹಾಸ್ಯಾಸ್ಪದ ಮಾತಲ್ವೇ? ಇದು ಹೇಗೆ ಆಗಲಿಕ್ಕೆ ಸಾಧ್ಯ? ನಾವು ಸಿದ್ಧರಿದ್ದೇವೆ, ನಮಗೆ ಶಾಂತಿ ಬೇಕು, ನಮಗೆ ಸಮಾಧಾನ ಬೇಕು. ನೀವು ಮಾಡಿದ ನಮಗೆ ಅವಮಾನ, ಏನೆಲ್ಲ ಅವಮಾನಗಳಾಗಿದೆ ಅವನ್ನೆಲ್ಲ ಈ ಕ್ಷಣಕ್ಕೆ ನಾವು ಮರೆಯಲಿಕ್ಕೆ ಸಿದ್ಧ. ಆಲ್ರೆಡಿ ಮರೆತು ಬಿಟ್ಟಿದ್ದೇವೆ. ಅದು ನೆನಪಿನಲ್ಲಿ ಇತ್ತು ಅಂತಾಗಿದ್ದರೆ ಇಷ್ಟೊತ್ತಿಗೆ ದುರ್ಯೋಧನಾದಿಗಳನ್ನು ಸೀಳಿ ಹಾಕ್ತಿತ್ತು. ಮರ್ತೀವಿ ನಾವು. 4 ಹೆಜ್ಜೆ 8 ಹೆಜ್ಜೆ ಮುಂದೆ ಬಂದಿದ್ದೇವೆ, ನೀವು ಒಂದು ಹೆಜ್ಜೆ ಆದರೂ ಮುಂದೆ ಬಂದು ರಾಜ್ಯ ನಮಗೆ ಕೊಡಿ, ನಾವು ಶಾಂತದಿಂದ ಇರ್ತೇವೆ. ಯಥಾಖ್ಯಾತಂ ಆವಸತ ಕುಟುಂಬೆ ಪುರಾಕಸ್ಮಾತ್ ಸಾಧು ವಿಲೋಪಮಾತ್ಥ ಅಸ್ಮಿನ್ ವಿಧೌ ವರ್ತಮಾನೆ ಯಥಾವತ್ ಉಚ್ಚಾವಚ ಮತಯೋ ಬ್ರಾಹ್ಮಣಾನಾಂ ಅಂತ ಹೇಳ್ತಾ ಶ್ರೀಕೃಷ್ಣ ಪರಮಾತ್ಮ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರ ಧರ್ಮಗಳನ್ನು ಉಪದೇಶ ಮಾಡ್ತಾನೆ. ಅಧೀಯೀತ ಬ್ರಾಹ್ಮಣೋ ವೈ ಯಜೇತ ದದ್ಯಾತ್ ದೀಯಾತ್ ತೀರ್ಥ ಮುಖ್ಯಾನಿ ಚೈವ ಅಧ್ಯಾಪಯೇ ಜಾದಯೇ ಚಾಪಿ ಯುಜ್ಯಾನ್ ಪ್ರತಿಗ್ರಹಾನ್ವಾ ವಿಹತಾನ್ ಪ್ರತಿಚ್ಛೇತ್. ಬ್ರಾಹ್ಮಣ ಅಧೀಯೀತ ಚೆನ್ನಾಗಿ ಅಧ್ಯಯನವನ್ನು ಮಾಡಬೇಕು, ಯಜೇತ ನಿರಂತರ ಯಜ್ಞಯಾಗಗಳನ್ನು ಮಾಡಬೇಕು, ದದ್ಯಾತ ದಾನವನ್ನು ಮಾಡಬೇಕು, ತೀರ್ಥಯಾತ್ರೆಗಳನ್ನು ಮಾಡಬೇಕು. ಪ್ರತಿಗ್ರಹ ಇನ್ನೊಬ್ಬರ ಹತ್ರ ಬೇಡಲಿ ಅಥವಾ ಇನ್ನೊಬ್ಬರ ಹತ್ರ ಬೇಡದೇನೆ ತಾನು ಸುಖವಾಗಿರಲಿ. ಇದು ಬ್ರಾಹ್ಮಣನಿಗೆ ಯೋಗ್ಯವಾದ, ವಿಹಿತವಾದ, ಶ್ರೇಷ್ಠವಾಗಿರ್ತಕ್ಕಂಥ ಧರ್ಮ ಇದು ಬ್ರಾಹ್ಮಣನದು. ಅದೇ ರೀತಿಯಾಗಿ ಕ್ಷತ್ರಿಯರದು ಧರ್ಮವಿದೆ. ಅಂದರೆ ಬ್ರಾಹ್ಮಣ ಮಾಡಬೇಕಾದ ಕೋಟಿ ಕೋಟಿ ಧರ್ಮಗಳಿರಲಿ, ಆ ಧರ್ಮಗಳಲ್ಲಿ ಅತ್ಯಂತ ಪ್ರಧಾನವಾದ ಧರ್ಮ ಅಧ್ಯಯನ, ಅಧ್ಯಾಪನ, ದಾನ, ಪ್ರತಿಗ್ರಹ, ಯಜನ, ಯಾಜನ, ತೀರ್ಥಾಟನ. ಇಷ್ಟನ್ನು ತಾನು ಮಾಡ್ತಾ ಸುಖವಾಗಿ ಇದ್ದರೆ ಇವನು ಶ್ರೇಷ್ಠವಾದ ಬ್ರಾಹ್ಮಣ್ಯವನ್ನು ಉಳಿಸಿಕೊಂಡ ಹಾಗೆ. ಅದೇ ನಿಟ್ಟಿನೊಳಗೆ ಕ್ಷತ್ರಿಯರ ಧರ್ಮವೇನು ಗೊತ್ತಾ? ಯಥಾ ರಾಜನ್ಯೋ ರಕ್ಷಣಂ ವೈ ಪ್ರಜಾನಾಂ ಕೃತ್ವಾ ಧರ್ಮೇಣ ಪ್ರಮತ್ತೋಥ ದತ್ವಾ ಯಜ್ಞೈರಿಷ್ಟ್ವಾ ಸರ್ವವೇದಾನ್ ಅಧೀತ್ಯ ದಾರಾನ್ ಕೃತ್ವಾ ಪುಣ್ಯಕೃತಾ ಅಸದ್ಗೃಹೀತ್.
ಅಧೀಯೇತ ಕ್ಷತ್ರಿಯೋಥೋ ಯಜೇತ ದದ್ಯಾಧನಂ ನತು ಯಾಚೇತ್ ಕಿಂಚಿತ್ ನ ಯಾಜಯೇನ್ನತು ಚಾಧ್ಯಾಪಯೀತ ಏವಂ ಸ್ಮೃತ ಕ್ಷತ್ರಧರ್ಮ ಪುರಾಣ. ಎರಡು ಶ್ಲೋಕದೊಳಗೆ ಕ್ಷತ್ರಿಯರ ಧರ್ಮವನ್ನು ಹೇಳ್ತಾನೆ. ಅಧೀಯೇತ, ಬ್ರಾಹ್ಮಣನಲ್ಲಿ ಗುರುಗಳ, ಯೋಗ್ಯನಾದ ಗುರುಗಳಲ್ಲಿ ಚೆನ್ನಾಗಿ ಅಧ್ಯಯನವನ್ನು ಮಾಡಬೇಕು, ಇದು ಕ್ಷತ್ರಿಯನ ಧರ್ಮ ಮೊದಲನೇದು. ಯಜೇತ, ನಿರಂತರ ಯಾಗಶೀಲನಾಗಬೇಕು, ಅದ್ಭುತವಾದ ಯಾಗಗಳನ್ನು ಮಾಡಬೇಕು, ಇದು ಎರಡನೇದ್ದು. ದದ್ಯ ಧನಂ, ಚೆನ್ನಾಗಿ ಸಮೃದ್ಧವಾಗಿ ದಾನವನ್ನು ಕೊಡಬೇಕು, ಮೂರನೇದ್ದು ಕ್ಷತ್ರಿಯನ ಧರ್ಮ. ನ ಯಾಚೇತ, ಬ್ರಾಹ್ಮಣ ಇನ್ನೂ ಕದಾಚಿತ್ ಕೈಯೊಡ್ಡಿ ಬೇಡಬಹುದು, ಬೇಡಿದರೆ ಧರ್ಮ ಉಳಿಸಿಕೊಂಡಾನು. ಕ್ಷತ್ರಿಯ ಮಾತ್ರ ಯಾರಿಗೂ ಬೇಡುವ ಹಾಗಿಲ್ಲ. ಅಂತಹದ್ದು ಕ್ಷತ್ರಿಯೋತ್ತಮರಾದ ಪಾಂಡವರಿಗೆ ಭಿಕ್ಷೆ ಬೇಡು ಅಂತ ಹೇಳ್ತಾ ಇದ್ದೀಯಲ್ಲ ಸಂಜಯ, ಸೂಕ್ತವೇ ನಿನಗೆ ಹೇಳ್ತಾ ಇರೋದು? ನ ಯಾಜಯೇ, ಎಂದಿಗೂ ಯಾಗ ಮಾಡಿಸುವ ಹಾಗಿಲ್ಲ. ಅಧ್ಯಾಪಯೀತ, ಎಂದಿಗೂ ಅಧ್ಯಯನವನ್ನು ಮಾಡಿಸುವ ಹಾಗಿಲ್ಲ. ಈ ರೀತಿಯಾಗಿ ಪುರಾತನವಾದ ಕ್ಷತ್ರಿಯ ಧರ್ಮ ಹೇಳಲ್ಪಟ್ಟಿದೆ. ಆ ರೀತಿಯಾಗಿ ನನ್ನ ಪಾಂಡವರಿದ್ದಾರೆ. ನಿರಂತರವಾಗಿ ಕ್ಷತ್ರಿಯನು ತನ್ನ ಪ್ರಜೆಗಳನ್ನು ಚೆನ್ನಾಗಿ ರಕ್ಷಣೆಯನ್ನು ಮಾಡಬೇಕು ಹೊರತು ಅವರು ಎಂದು ವನಕಾಮಿ ಆಗಬಾರದು. ಇದೇ ಮಹಾಭಾರತದಲ್ಲಿ ಒಂದು ಮಾತು ಬರುತ್ತೆ ಬಹಳ ಸುಂದರವಾಗಿ. ದನ ಕಾಯುವವನು ಗ್ರಾಮವಾಸಿ ಆಗಬಾರದು, ನಾಪಿತ ವನವಾಸಿ ಆಗಬಾರದು ಅಂತ. ಯಾಕೆ ದನ ಕಾಯುವವನು ಗ್ರಾಮವಾಸಿ ಆದರೆ ದನಗಳನ್ನೇನು ಕಾಯ್ತಾನೆ? ಅವನು ವನದಲ್ಲೇ ಇರಬೇಕು. ನಾಪಿತ ವನದಲ್ಲಿ ಇದ್ದರೆ ಊರಿನೊಳಗೆ ಏನು ಮಾಡೋನಿದ್ದಾನೆ ಅವನು? ಕ್ಷೌರ ಮಾಡಿಸಿಕೊಳ್ಳೋರು ಊರಿನಲ್ಲಿ ಅಲ್ವೇ, ವನದಲ್ಲಿ ಯಾರು ಮಾಡಿಸಿಕೊಳ್ತಾರೆ? ಆದ್ದರಿಂದಾಗಿ ಧನಕಾಮಿಯ ಇದೇನಂತಾರೆ, ಗೋರಕ್ಷಕ, ದನ ಕಾಯುವವ ಏನಂತಾರೆ ಕಾಡಿನೊಳಗಿರಬೇಕು, ನಾಪಿತ ಊರಿನಲ್ಲೇ ಇರಬೇಕು ಅಂತ ಹೇಗೆ ಹೇಳ್ತಾರೆ. ಹಾಗೆ ಕ್ಷತ್ರಿಯ ತಾನು ಕಾಡಿನಲ್ಲಿ ಇರುವ ಹಾಗಿಲ್ಲ, ಕ್ಷತ್ರಿಯ ಊರಿನಲ್ಲಿ ಇದ್ದು ಇಡೀ ಸಮಗ್ರವಾದ ಪಟ್ಟಣವನ್ನು, ಊರನ್ನು, ತನ್ನ ರಾಜ್ಯವನ್ನು ಚೆನ್ನಾಗಿ ರಕ್ಷಣೆಯನ್ನು ಮಾಡಬೇಕು. ಅವನು ಎಂಥದ್ದು ವನಕ್ಕೆ ಇರುವುದು? ವನಕ್ಕೆ ಇರೋದು ಅವನ ಧರ್ಮವೇನು? ಸರ್ವಥಾ ಇಲ್ಲ, ಅವನ ಧರ್ಮಕ್ಕೆ ಇರುವುದಿಲ್ಲ. ಯಜ್ಞೈರಿಷ್ಟ್ವ, ನಾನಾ ವಿಧವಾದ ಯಜ್ಞಗಳನ್ನು ಮಾಡಲಿ, ಸರ್ವವೇದ ಅಧೀತ್ಯ ಎಲ್ಲ ವೇದಗಳನ್ನು ಅಧ್ಯಯನವನ್ನು ಮಾಡಲಿ, ಚೆನ್ನಾಗಿ ವೈಭವದಿಂದ ವಿವಾಹವನ್ನು ಮಾಡಿಕೊಂಡು ದಾನ ಧರ್ಮವನ್ನು ಮಾಡ್ತಾನೆ ಇರಬೇಕಲ್ವೇ ಕ್ಷತ್ರಿಯ. ಹೀಗಿರುವಾಗ ಅಂತಹ ಕ್ಷತ್ರಿಯೋತ್ತಮರಾಗಿರ್ತಕ್ಕಂಥ ಪಾಂಡವರು ಭಿಕ್ಷೆ ಬೇಡಲಿ ಅಂತ ಅನ್ನೋದಾಗಲಿ, ಆ ಕ್ಷತ್ರಿಯೋತ್ತಮರಾದ ಪಾಂಡವರು ವನದಲ್ಲಿ ಇರುವಂತ ಹೇಳುವುದಾಗಲಿ, ನೀವ್ಯಾರು ಅವರ ಧರ್ಮವನ್ನು ಕೆಡಿಸುವುದಕ್ಕೆ, ಅವರ ಧರ್ಮವನ್ನು ಬಿಡಿಸುವುದಕ್ಕೆ ನೀವ್ಯಾರು ನೀವು ಅಂತ ಹೇಳಿ ಕೃಷ್ಣ ಕ್ಲಾಸ್ ತೆಗೆದುಕೊಳ್ತಾ ಇದ್ದಾನೆ. ತತ್ರ ರಾಜ ಧೃತರಾಷ್ಟ್ರ ಸಪುತ್ರೋ ಧರ್ಮ್ಯಂ ಹರೇತ್ ಪಾಂಡವಾನಾಮಕಸ್ಮಾತ್ ನಾವೇಕ್ಷಂತೆ ರಾಜಧರ್ಮಂ ಪುರಾಣಂ ತದನ್ವಯ ಕುರವ ಸರ್ವ ಏವ.
ಏನ್ ಯುದ್ಧ ಮಾಡುವುದರೊಳಗೆ, ಆ ಯುದ್ಧದೊಳಗೆ ಶತ್ರುಗಳನ್ನು ಸಂಹಾರವನ್ನು ಮಾಡಿದರೆ ಧರ್ಮರಾಜ ನಿನಗೆ ಪಾಪ ಬಂದೀತು, ಅಂತಹ ಪಾಪಕರ್ಮವನ್ನು ನೀನು ಮಾಡುವುದಿಲ್ಲ ಅಂತ ಹೇಳಿ ಕಳಿಸ್ತೀರಾ? ಹೇಳಿ ಕಳಿಸ್ತಾನ ಧೃತರಾಷ್ಟ್ರ. ದಸ್ಯು ವಧೋಪಿ ಧರ್ಮ ಏವ, ಕಳ್ಳರ ವಧೆಯನ್ನು ಮಾಡೋದು ಇದು ಶ್ರೇಷ್ಠವಾಗಿರ್ತಕ್ಕಂಥ ಧರ್ಮವಾಗಿದೆ, ಗೊತ್ತಿಲ್ವಾ ಇದು? ಆದ್ದರಿಂದಾಗಿ ನಮ್ಮ ರಾಜ್ಯವನ್ನು ಕಸಿದುಕೊಂಡಂತಹ ನಿಮ್ಮಂಥ ಕಳ್ಳರನ್ನು ನಾವು ಸಂಹಾರವನ್ನು ಮಾಡ್ತೇವೆ, ಇದು ನಮಗೆ ಶ್ರೇಷ್ಠವಾದ ಧರ್ಮವಾಗಿದೆ. ಏನು ಈ ಆಗ ದುರ್ಯೋಧನಾದಿಗಳು ಧೃತರಾಷ್ಟ್ರ ಎಲ್ಲಿ ಕಳ್ಳರಾಗಿದ್ದಾರೆ? ಅರೇ, ಅವರ ಧರ್ಮವನ್ನು ಕಸಿದುಕೊಂಡರಿ, ಅವರ ಧರ್ಮವನ್ನು ಬಿಡಿಸಿದರಿ, ಭಿಕ್ಷೆ ಬೇಡೋದಕ್ಕೆ ಹಚ್ಚಿದ್ರಿ, ವನಕ್ಕೆ ಕಳಿಸಿದಿರಿ, ಅವರ ಐಶ್ವರ್ಯವನ್ನು ಕಸಿದುಕೊಂಡ್ರಿ, ಇದೆಲ್ಲವೂ ಕಳ್ಳತನವಲ್ಲವೇ? ಆಗ ಸಂಜಯ ಅಂತಾನೆ, ಅಲ್ಲ, ಕಳ್ಳತನ ಗೊತ್ತಾಗದೆ ಕದ್ದು ಮುಚ್ಚಿ ಕಳ್ಳತನ ಮಾಡೋದಕ್ಕೆ ಕಳ್ಳತನ ಅಂತಾರೆ, ಇದು ಎದರ ಎದರಾಗಿದೆಯಲ್ಲ ಅಂತಂದ್ರೆ ಕೃಷ್ಣ ಉತ್ತರ ಕೊಡ್ತಾನೆ, ಸ್ಥೇನೋ ಹರೇದ್ಯತ್ರ ಧನಂ ಹ್ಯದೃಷ್ಟಃ ಪ್ರಸಖ್ಯ ವಾ ಯತ್ರ ಹರೇತ ದೃಷ್ಟಃ ಉಭೌ ಗರ್ಹ್ಯೋ ಭವತಃ ಸಂಜಯೇತೋ ಕಿಂ ವೈ ಪೃಥಕ್ತ್ವಂ ಧೃತರಾಷ್ಟ್ರಸ್ಯ ಪುತ್ರೇ. ನೋಡು ಸಂಜಯ, ಕಣ್ಣಿಗೆ ಕಾಣದೆ ಹಣ ಕದ್ದರು, ಕಣ್ಣಿಗೆ ಕಂಡು ಹಣವನ್ನು ಕಸೆದುಕೊಂಡರೂ ಕೂಡ ಇಬ್ಬರೂ ತಪ್ಪಿತಸ್ಥರೇ, ಇಬ್ಬರೂ ಶಿಕ್ಷಾರ್ಹರೇ. ಅವನು ಹಿಂದಿನಿಂದ ಬಂದು ಬೆನ್ನ ಹಿಂದೆ ಚೂರಿ ಹಾಕಿದವನು ಕೊಲೆಗಾರ, ಎದುರಿಗೆ ಬಂದು ಚೂರಿ ಹಾಕಿದವನು ಕೊಲೆಗಾರನೇ. ಇದರಲ್ಲಿ ಎರಡು ಮಾತೇನಿದೆ? ಇದರಲ್ಲಿ ಏನು ಪ್ರಶ್ನೆ ಮಾಡೋದಿದೆ? ಆದ್ದರಿಂದಾಗಿ ಮೋಸ ಮಾಡಿ ಅನ್ಯಾಯದಿಂದ ಎದುರ ಎದುರ ಹಣ ದೋಚಿದವರು ದುರ್ಯೋಧನಾದಿಗಳು. ಆದ್ದರಿಂದಾಗಿ ಅವರು ಕಳ್ಳರೇ. ಅವರು ಕಳ್ಳರಾಗಿದ್ದಾರೆ ಅಂದಮೇಲೆ ಅವರನ್ನು ಶಿಕ್ಷೆ ಮಾಡೋದು, ಅವರನ್ನು ವಧೆ ಮಾಡೋದು ಇದು ಶ್ರೇಷ್ಠವಾಗಿರ್ತಕ್ಕಂಥ ಧರ್ಮವೇ ಆಗಿದೆ. ಏನ್ ಭಾಗಪುನಾಂ ಪಾಂಡವಾನಾಂ ನಿವಿಷ್ಟ ತಂ ನ ಕಸ್ಮಾತ್ ಅದೀದಿರನ್ ಪರೇ ವೈ ತಸ್ಮಿನ್ ಪದೇ ಯುಧ್ಯತಾಂ ನೋ ವಧೋಪಿ ಶ್ಲಾಘ್ಯ ಪಿತ್ರ್ಯಂ ಪರರಾಜ್ಯಾದ್ ವಿಶಿಷ್ಟಂ. ಇನ್ನೊಬ್ಬರ ರಾಜ್ಯದೊಳಗೆ ಭಿಕ್ಷೆ ಬೇಡುವುದಕ್ಕಿಂತಲೂ ನಮ್ಮಿಂದ ಕಸಿದುಕೊಳ್ಳಲ್ಪಟ್ಟಿರ್ತಕ್ಕಂಥ ರಾಜ್ಯವನ್ನು ಯುದ್ಧ ಮಾಡಿ ಅವರನ್ನು ಸಂಹಾರವನ್ನು ಮಾಡಿ ಸ್ವೀಕಾರವನ್ನು ಮಾಡೋದು ಇದು ಶ್ರೇಷ್ಠ ಧರ್ಮವೇ ಆಗಿದೆ. ಆದ್ದರಿಂದ ನಮ್ಮ ರಾಜ್ಯ ನಮ್ಮ ಹಕ್ಕಿದೆ, ನಾವು ಸ್ವೀಕಾರವನ್ನು ಮಾಡ್ತೇವೆ. ನೀ ಯಾರು ಹೇಳುವವನು? ಭಿಕ್ಷೆ ಬೇಡ್ರಿ ಅಂತ ಹೇಳುವವನು ನೀನು ಯಾರು ನೀನು? ಇದಂ ಪುನಃ ಕರ್ಮ ಪಾಪೀಯಮೇವ, ನೀವು ಮಾಡಿದ ಕರ್ಮ ಅತ್ಯಂತ ಪಾಪಿಷ್ಟವಾಗಿರ್ತಕ್ಕಂಥ ಕರ್ಮ. ಸಭಾ ಮಧ್ಯೆ ಪಶ್ಯ ವೃತ್ತಿಂ ಕುರುಣಾಂ ಸಂಜಯ, ನೀ ನೋಡಿಲ್ಲೇನೋ ಸಭಾ ಮಧ್ಯದೊಳಗೆ ಹೇಗೆ ಕೌರವರು ನಡೆದುಕೊಂಡ್ರು ನೋಡಿಲ್ಲ ನೀನು? ಹೇಳ್ತೀಯ ಮಗನಿಗೆ ಯುದ್ಧ ಭಿಕ್ಷೆ ಬೇಡ್ಲಿಕ್ಕೆ ಹೋಗ್ರಿ ಅಂತ ಹೇಳ್ತೀಯ ನಮ್ಮ ಪಾಂಡವರಿಗೆ.
ಪ್ರಿಯಾಂ ಭಾರ್ಯಾಂ ದ್ರೌಪದೀಂ ಪಾಂಡವಾನಾಂ ಯಶಸ್ವಿನೀಂ ಶೀಲ ವೃತ್ತೋಪಪನ್ನಂ, ಶೀಲ ನಡವಳಿಕೆಗಳಿಂದ ಅತ್ಯುತ್ಕೃಷ್ಟಳಾಗಿರ್ತಕ್ಕಂಥ ಧರ್ಮಪತ್ನಿಯಾದ ಪತಿವ್ರತೆಯಾಗಿರ್ತಕ್ಕಂಥ ದ್ರುಪದರಾಜನ ಮಗಳಾದ ದೃಷ್ಟದ್ಯುಮ್ನನ ತಂಗಿಯಾದ ಪಾಂಡವರ ಮಡದಿಯಾಗಿರ್ತಕ್ಕಂಥ ದ್ರೌಪದಿಗೆ ಯಾವ ಮಟ್ಟದಿಂದ ನಡೆದುಕೊಂಡ್ರಿ ನೀವು ನೋಡಿಲ್ವಾ? ಇಂಥವ್ರ ಮೇಲೆ ಕ್ಷಮೆ ಮಾಡಬೇಕಾ? ಇಂಥವ್ರ ಮೇಲೆ ಸಹನೆ ಮಾಡಬೇಕಾ? ಯದುಪೈಕ್ಷಂತ ಕುರವು ಅಲ್ಲ, ಯುದ್ಧವಾಡಿದರೆ ಭೀಷ್ಮಾಚಾರ್ಯರು ದ್ರೋಣಾಚಾರ್ಯರು ಮೊದಲಾದವ್ರನ್ನೆಲ್ಲರನ್ನೂ ಸಂಹಾರವನ್ನು ಮಾಡಿದ ಪಾಪ ಬರುತ್ತೆ ಅಲ್ಲ. ಅರೇ, ನಮ್ಮ ದ್ರೌಪದಿಗೆ ಘೋರವಾಗಿರ್ತಕ್ಕಂಥ ಅವಮಾನಗಳಾಗ್ತಾ ಇರುವಾಗ ಇದೇ ಭೀಷ್ಮಾಚಾರ್ಯರು ದ್ರೋಣಾಚಾರ್ಯರು ಬಾಯಿ ಮುಚ್ಕೊಂಡು ಕೂತಿದ್ರಲ್ವೇ? ಬಾಯಿ ಮುಚ್ಚಾಕೊಂಡು ಕೂತಿದ್ರಲ್ವೇ? ಹಾಗಂದ್ಮೇಲೆ ಈ ಪಾಪಕರ್ಮದೊಳಗೆ ಅವರು ತಪ್ಪಿತಸ್ಥರಾಗಿದ್ದಾರೆ, ಅವರು ಭಾಗಿಗಳಾಗಿದ್ದಾರೆ. ಅವರನ್ನು ಸಂಹಾರವನ್ನು ಮಾಡುವುದರಿಂದ ಯಾವ ಪಾಪವೂ ನಮಗೆ ಬರುವುದಿಲ್ಲ. ಶ್ರೀಕೃಷ್ಣ ಪರಮಾತ್ಮನ ಗಟ್ಟುಮುಟ್ಟಾಗಿರ್ತಕ್ಕಂಥ ಸ್ಟೇಟ್ಮೆಂಟ್. ದುಶಾಸನ ಪ್ರಾತಿಲೋಮ್ಯಾನ್ನಿನೀಯ ನಿನಾಯ, ಯಾವಾಗ ನಕುಲನನ್ನು ಧರ್ಮರಾಜ ಸೋತು ಹೋದ, ಆಗ ಇದೇ ಶಕುನಿ ತಾನೇ ಬೇಡಿದ್ದು ದ್ರೌಪದಿಯನ್ನು ಕರೆದುಕೊಂಡು ಬನ್ನಿ ಅಂತ ಹೇಳಿ. ಆಗ ಹೋಗಿ ಪ್ರಾತಿಲೋಮಿ ಹೋಗಿ ಕರೆದುಕೊಂಡು ಬಂದಾಗ ಬಾರದೆ ಇರುವಾಗ ಆ ದ್ರೌಪದಿಯ ಕೇಶಪಾಶಗಳನ್ನು ಹಿಡಿದು ಎಳ್ಕೊಂಡು ಬಂದ್ರಲ್ಲೋ, ಇದು ಧರ್ಮವಾಗಿತ್ತು ನಿಮಗೆ? ಇಂತಹ ಕಳ್ಳರನ್ನು ನಾವು ರಕ್ಷಣೆಯನ್ನು ಮಾಡಬೇಕಾ? ಒಬ್ಬ ಕ್ಷತ್ರ ವಿದುರ ಇದು ಅಧರ್ಮ, ಬೇಡ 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 ಅಂತ ವಿರೋಧಿಸಿದ, ಹಿತ ಹೇಳಿದ, ತಥ್ಯವನ್ನು ಹೇಳಿದ, ಯೋಗ್ಯವಾದದ್ದು ಹೇಳಿದ, ಸೂಕ್ತವಾದದ್ದು ಹೇಳಿದ. ಆ ವಿದುರನ ಯಾವ ಮಾತನ್ನು ಕೇಳದೇನೆ, ಯಾವ ಮಾತನ್ನು ಕೇಳದೇನೆ ನಿಮ್ಮ ತಲೆಗೆ ಬಂದ ಹಾಗೆ ನೀವು ನಡೆದುಕೊಂಡು ಅನ್ಯಾಯ ಮಾಡಿದ್ರಿ ಮಾಡಿದ್ರಿ ಮಾಡಿದ್ರಿ, ಅನಾಚಾರ ಮಾಡಿದ್ರಿ ಮಾಡಿದ್ರಿ, ಆ ಎಲ್ಲ ಅನ್ಯಾಯ ಅನಾಚಾರಗಳಿಗೆ ಶಿಕ್ಷೆ ಆಗೋದು ಬೇಡವಾ? ಕಾರ್ಪಣ್ಯಾದೇವ ಸಹಿತಾಸ್ತತ್ರ ಭೂಪಾಹ, ಭೀಷ್ಮ ದ್ರೋಣ ಮೊದಲಾಗಿರ್ತಕ್ಕಂಥ ಎಲ್ಲರೂ ಕೃಪಣರಾಗಿ ಹೋಗಿದ್ದಾರೆ. ಆ ಧೃತರಾಷ್ಟ್ರ ದುರ್ಯೋಧನ ಕೊಟ್ಟ ಎಂಜಿಲ ಕಾಸಿಗಾಗಿ ಅವರನ್ನು ಪ್ರತಿರೋಧಿಸುವುದಕ್ಕೆ, ಇದು ಅಧರ್ಮ ಅಂತ ಹೇಳುವುದಕ್ಕೆ ಒಬ್ಬರಿಗೂ ಬಾಯಿ ಬರಲಿಲ್ಲಲ್ವೇ? ಇದು ಎಲ್ಲ ಸಹಿಸಬೇಕಾ, ಶಿಕ್ಷೆಯನ್ನು ಕೊಡಬೇಕಾ ಸಂಜಯ? ಏಕಕ್ಷತ್ರ ಧರ್ಮ್ಯ ಮಧ್ಯಂ ಬ್ರುವಾಣ ಧರ್ಮಬುದ್ಧಿಯ ಪ್ರವಾಚ ಅಲ್ಪಬುದ್ಧಿಂ. ಒಬ್ಬ ಕ್ಷತ್ರ ವಿದುರ ಗಟ್ಟಿಯಾಗಿ ಧರ್ಮ ಏನು ಪುರುಷಾರ್ಥವೇನು ಅಂತ ಹೇಳ್ತಾ ಇರುವಾಗ ಅವನಿಗೆ ಬುದ್ಧಿ ಇಲ್ಲ ಅಂತ ಹೇಳಲಿಕ್ಕೆ ಬಂತು ನಿಮಗೆ? ಅಂತ ಬುದ್ಧಿವಂತ ನೀವಾಗಿದ್ದೀರಿ.
ಯತ್ರಾಬ್ರವೀತ್ ಸೂತಪುತ್ರ ಸಭಾಯಾಂ ಕೃಷ್ಣಾಂ ಸ್ಥಿತೋ ಶುಶುರಾಣಾಂ ಸಮೀಪೆ. ಆ ಕರ್ಣ ಹೇಳ್ತಾನೆ, ಎಲ್ಲ ಮಾವಂದಿರಿಗೆ ಸದೃಶರಾದ ಧೃತರಾಷ್ಟ್ರಾದಿಗಳು ಎದುರಿಗೆ ಕುಳಿತುಕೊಂಡಾಗ ದ್ರೌಪದಿಗೆ ಹೇಳ್ತಾನೆ, ಏನು ಅಪತಿಶ್ಚಹಿ ಕಲ್ಯಾಣಿ, ನೀನು ನಿನ್ನ ಗಂಡಂದರನ್ನು ಕಳೆದುಕೊಂಡವಳಾಗಿದ್ದೀಯಾ, ಅಪತಿಯಾಗಿದ್ದೀಯಾ, ನಿನಗೆ ಪತಿ ಅಂದ್ರೆ ಯಾರೂ ಇಲ್ಲ, ಹೋಗು ದುರ್ಯೋಧನ ಮನೆಗೆ ಹೋಗು, ದುರ್ಯೋಧನನ್ನು ವರಿಸು ಅಂತ ಕರ್ಣ ಹೇಳ್ತಾನೆ. ಆ ಮಾತು ಎಲ್ಲರೂ ಸಹ ಸಹಮತಿಯನ್ನು ಕೊಡ್ತೀರಾ ನೀವು ಅಂತ. ನೀವೆಲ್ಲರೂ ಏನಂತಾರೆ, ಶಿಕ್ಷಾರ್ಹರಲ್ವೇ, ತಪ್ಪಿತಸ್ಥರಲ್ಲವೇ, ದಂಡಾರ್ಹರಲ್ವೇ? ಕೃಷ್ಣ ಕ್ಲಾಸ್ ತೆಗೆದುಕೊಳ್ತಾನೆ. ಪರಾಜಿತಾಸ್ತೆ ಪತಯೋ ನಸಂತಿ ಪತಿಂಚಾನ್ಯಂ ಭಾಮಿನಿಂ ತ್ವಂ ವೃಣೀಷ್ವ. ಇನ್ನೊಬ್ಬ ಪತಿಯನ್ನು ಹುಡುಕಿಕೋ, ನಿನ್ನ ಗಂಡಂದ್ರೆ ಎಲ್ಲರೂ ಸೋತು ಹೋಗಿದ್ದಾರೆ ಅಂತ ಹೇಳ್ತೀರಲ್ಲ, ನಾಚಿಕೆ ಆಗುವುದಿಲ್ವ ನಿಮಗೆ? ಆ ದುಶ್ಯಾಸನ ಹೇಳ್ತಾನೆ, ಏತೆ ಸರ್ವೇ ಷಂಡತಿಲ ವಿನಷ್ಟಾಹ ಕ್ಷಯಂ ನಗತ ನರಕಂ ದೀರ್ಘಕಾಲಂ. ಷಂಡತಿಲ ಎಂಬುದಾಗಿ ಹೇಳ್ತಾನೆ. ಏನ್ ಷಂಡತಿಲ ಅಂತಂದ್ರೆ, ಎಳ್ಳು ಸ್ವಲ್ಪ ಮಣ್ಣು ಸಿಕ್ಕರೆ ಸಾಕು, ಸ್ವಲ್ಪ ನೀರು ಸಿಕ್ಕರೆ ಸಾಕು, ತಕ್ಷಣಕ್ಕೆ ಅಂದ್ರೆ ಕೆಲವೇ ನಿಮಿಷ ಗಂಟೆಗಳಲ್ಲಿ ಅದು ಮೊಳಕೆ ಒಡೆದು ಬಿಡುತ್ತೆ. ಇದು ಎಳ್ಳಿನ ಧರ್ಮ, ಎಲ್ಲ ಕಾಳುಗಳ ಧರ್ಮ, ಎಳ್ಳಿನ ಧರ್ಮ ಅತ್ಯಂತ ವೇಗದೊಳಗೆ. ಆದರೆ ಅದನ್ನು ಚೆನ್ನಾಗಿ ಭತ್ಸನೆ ಮಾಡಿದಾಗ, ಹುರಿದಾಗ ಆ ಎಳ್ಳಿಗೆ ಎಷ್ಟು ನೀರು ಗೊಬ್ಬರಗಳು ಹಾಕಿದರೋ ಅದು ಮೊಳಕೆ ಒಡೆಯುವ ಸಾಮರ್ಥ್ಯವನ್ನು ಕಳೆದುಕೊಂಡು ಹೋಗುತ್ತೆ. ಮೊಳಕೆ ಒಡೆಯುವ ಸಾಮರ್ಥ್ಯವನ್ನು ಕಳೆದುಕೊಂಡ ಎಳ್ಳಿಗೆ ಷಂಡತಿಲ ಎಂಬುದಾಗಿ ಕರೀತಾರೆ. ಹಾಗೆ ಭೀಮಸೇನ, ಅರ್ಜುನ ಇವರನ್ನು ನೋಡಿ ಇವರಿಗೆ ಯುದ್ಧ ಮಾಡುವ ಸಾಮರ್ಥ್ಯವಿಲ್ಲ, ವನಕ್ಕೆ ಹೋಗ್ತಾ ಇದ್ದಾರೆ, ಷಂಡತಿಲ ಎಂಬುದಾಗಿ ಹೇಳ್ತಿರಲ್ಲ, ನಾಚಿಕೆ ಆಗೋದಿಲ್ಲ. ಆಗ ಭೀಮ ಅರ್ಜುನರ ಪರಿಸ್ಥಿತಿ ಏನಾಗಿತ್ತು ಗೊತ್ತಾ? ನಿಮ್ಮನ್ನೆಲ್ಲರನ್ನೂ ಕೂಡ ಆಗಿಂದಾಗಲೇ ಭೀಮ ಸೀಳಿ ಹಾಕ್ತಿದ್ದ. ಧರ್ಮರಾಜನ ಧರ್ಮಕ್ಕಾಗಿ, ಧರ್ಮರಾಜ ಕೊಟ್ಟ ಧರ್ಮದ ಮಾತಿಗಾಗಿ, ಧರ್ಮದ ಬೆಲೆ ಕೊಡುವುದಕ್ಕಾಗಿ ಅವರು ಇಷ್ಟು ದಿನಗಳವರೆಗೆ ಸಹನೆಯನ್ನು ಮಾಡಿಕೊಂಡಿದ್ದಾರೆ. ಇದೇ ದೊಡ್ಡದಾಗಿದೆ. ಇಲ್ಲದೆ ಇದ್ದರೆ ಅಂದೇ ನೀವೆಲ್ಲರೂ ಯಮಲೋಕಕ್ಕೆ ಹೋಗಿರ್ತಿದ್ದೀರ. ಹುಷಾರ್. ಇಷ್ಟೆಲ್ಲ ಸಂಜಯ ನಿನಗೆ ಗೊತ್ತಿಲ್ಲೇನೋ ಸಂಜಯ? ಜಾನಾಸಿ ತ್ವಂ ಸಂಜಯ ಸರ್ವಮೇತದ್ಯೂತೆ ವಾಕ್ಯಂ ಗರ್ಹಮೇವ ಯಥೋಕ್ತಂ ಸ್ವಯಂ ತ್ವಹಂ ಪ್ರಾರ್ಥಯೇ ತತ್ರ ಗಂತುಂ ಸಮಾಧಾತುಂ ಕಾರ್ಯಮೇತದ್ ವಿಪನ್ನಂ. ಸಂಜಯ, ಇಷ್ಟೆಲ್ಲ ಅನರ್ಥಗಳು, ಇಷ್ಟೆಲ್ಲ ಅನಾಚಾರಗಳು, ಇಷ್ಟೆಲ್ಲ ಅನಾವೃಷ್ಟಿಗಳು ಆಗಿದ್ದು ನಿನಗೆ ಗೊತ್ತಿಲ್ಲೇನು?
ಮತ್ತೆ ಪಾಂಡವರು ಭಿಕ್ಷೆ ಬೇಡುವುದು ಶ್ರೇಷ್ಠವಾದ ಧರ್ಮ ಅಂತ ಹೇಳ್ತೀಯ, ನಾಚಿಕೆ ಬರುವುದಿಲ್ವ ನಿನಗೆ? ನಾನು ಸ್ವಯಂ ಹೋಗಿ ಅವರಿಗೆ ಸಂಧಿಯನ್ನು ಕೇಳುವವನಿದ್ದೇನೆ, ಸಂಧಿಯನ್ನು ಕೇಳ್ತೇನೆ. ಅವರಿಗೆ ಒಳ್ಳೇದಾಗಲಿ, ಅವರಿಗೂ ಹಿತವಾಗಲಿ, ನಮಗೂ ಹಿತವಾಗಲಿ, ನಮಗೆ ರಾಜ್ಯ ಬೇಕು ಸಾಕು, ಕೊಟ್ಟರೆ ಸಾಕು ಅಂತ ಅಪೇಕ್ಷೆ ಪಡುವವರು ನಾವು ಇವತ್ತಿಗೂ ನಾವಿದ್ದೇವೆ. ನಾನು ಹೋಗಿ ಕೇಳ್ತೇನೆ. ಆದರೆ ಭಿಕ್ಷೆ ಬೇಡ್ರಿ ಅಂತ ಅನ್ನುವುದೇನಿದೆ, ಇದನ್ನು ನಾನು ಖಂಡಿಸ್ತೇನೆ, ಅವರನ್ನು ಸಂಹಾರವನ್ನು ಮಾಡಿ ಹಾಕ್ತೇನೆ. ಅಭಿಮೇ ವಾಚಂ ಭಾಷಮಾಣಸ್ಯ ಕಾವ್ಯಂ, ಏನು ಧರ್ಮಾರ್ಥಯುಕ್ತವಾಗಿರ್ತಕ್ಕಂಥ ನಾನೇನು ಇಲ್ಲಿಯವರೆಗೆ ಮಾತುಗಳನ್ನು ಹೇಳಿದ್ದೇನೆ, ಈ ಮಾತುಗಳನ್ನು ಯಥಾವತ್ತಾಗಿ ನೀನು ಅವರಿಗೆ ಹೇಳು, ಅವರು ಪ್ರೀತಿಯಿಂದ ಸ್ವೀಕಾರವನ್ನು ಮಾಡಲಿ, ಅದನ್ನು ಒಪ್ಪಿಕೊಳ್ಳಲಿ. ಆ ಮಾತಿನಂತೆ ನಡೆದುಕೊಂಡು ಧರ್ಮರಾಜ ಅಪೇಕ್ಷೆ ಪಟ್ಟ ಅರ್ಧ ರಾಜ್ಯವನ್ನು ಅವನಿಗೆ ಕೊಟ್ಟು ಹಾಕಲಿ. ಆಗ ನಾನು ಏನೂ ಮಾಡದೇನೆ ಶಾಂತಿಯನ್ನು ನಾನು ಅಪೇಕ್ಷೆ ಪಡ್ತೇನೆ. ಅವರು ಯುದ್ಧಕ್ಕೆ ಸಿದ್ಧರಾದರೂ ಯುದ್ಧವನ್ನು ನಾನು ನಿಲ್ಲಿಸ್ತೇನೆ. ಇದನ್ನು ಮೀರಿ ನೀವು ರಾಜ್ಯ ಕೊಡುವುದಿಲ್ಲ ಅಂತಾದರೆ ನಿಮ್ಮನ್ನು ಸಂಹಾರವನ್ನು ಮಾಡೋದು ಇದು ಅತ್ಯಂತ ನಿಶ್ಚಿತ. ಗದಾಹಸ್ತೋ ಭೀಮಸೇನ, ಗದಾಹಸ್ತನಾದ ಭೀಮಸೇನನ್ನು ತಡೆಯುವವರು ಯಾರಿದ್ದಾರೆ? ತ್ರಿಧನ್ವಿಯಾದ ಅರ್ಜುನನನ್ನು ನಿಲ್ಲಿಸುವವರು ಯಾರಿದ್ದಾರೆ? ಧರ್ಮರಾಜ, ನಕುಲ, ಸಹದೇವರು ಸಮಾಧಾನ ಶಾಂತರಿಂದ ದುರ್ಬಲರು ಅಂತ ತಿಳಿಬೇಡ, ಅವರು ಕೂಡ ಭಾರಿ ಪ್ರಬಲರಾಗಿದ್ದಾರೆ, ಬಲಾಢ್ಯರಾಗಿದ್ದಾರೆ. ಇಷ್ಟೇ ಅಲ್ಲ, ಇದೇ ಭೀಮಸೇನ ಯುದ್ಧದ ಪ್ರಸಂಗದೊಳಗೆ ಅವರು ಮಾಡಿದ ಪ್ರತಿಯೊಂದು ತಪ್ಪನ್ನು ಎತ್ತಿ ತೋರಿಸ್ತಾನೆ. ಇದು ಅತ್ಯಂತ ನಿಶ್ಚಿತ. ಅರ್ಧ ರಾಜ್ಯ ಕೊಟ್ಟರೆ ಬದುಕಿದ್ರಿ, ಇಲ್ಲದೇ ಇದ್ದರೆ ನೀವು ಸತ್ರಿ ಅಂತ ತಿಳಿಯಿರಿ. ಎಷ್ಟೇ ನಾ ಹೇಳು ಒಂದು ಮಾತು ಹೇಳ್ತಾನೆ ಕೇಳಿಲ್ಲಿ. ಸುಯೋಧನೋ ಮನ್ಯುಮಯೋ ಮಹಾದ್ರುಮಃ ಸ್ಕಂಧಕರ್ಣ ಶಕುನಿಸ್ತಸ್ಯ ಶಾಖಾಃ ದುಶ್ಯಾಸನ ಪುಷ್ಪಫಲೇ ಸಮೃದ್ಧಿ ಮೂಲಂ ರಾಜ ಧೃತರಾಷ್ಟ್ರೋ ಮನೀಷಿ. ಕೃಷ್ಣ ಬಹಳ ಸುಂದರವಾಗಿ ಕೌರವರನ್ನು ಒಂದು ಗಿಡಕ್ಕೆ ಹೋಲಿಸ್ತಾನೆ. ದುರ್ಯೋಧನೋ ಮನ್ಯುಮಯೋ ಮಹಾದ್ರುಮಃ, ಸಿಟ್ಟಿನ ಒಂದು ಗಿಡ ಯಾವುದಾದ್ರೂ ಜಗತ್ತಿನೊಳಗಿತ್ತು ಅಂತಂದ್ರೆ ಅದು ದುರ್ಯೋಧನ. ಅದರ ಟೊಂಗೆಗಳು ಕರ್ಣ, ಸಣ್ಣ ಸಣ್ಣ ಟೊಂಗೆಗಳು ಎಲ್ಲವೂ ಶಕುನಿ. ದುಶ್ಯಾಸನ ಹಣ್ಣು ಹಲಗಳಲ್ಲಿ ಇದ್ದಾನೆ. ಮೂಲಂ ರಾಜ, ಬುದ್ಧಿ ಇಲ್ಲದ ರಾಜ ಅದಕ್ಕೆ ಮೂಲ ಬೇರಾಗಿ ನಿಂತಿದ್ದಾನೆ. ಇಂಥ ಅಬದ್ಧವಾದ ಗಿಡ ದುರ್ಯೋಧನಾದಿಗಳದಿದ್ದೆ. ಕೇಳು, ತಿಳ್ಕು, ಶಾಂತವಾಗಿ ಕೇಳು, ನಾನು ಏನು ಹೇಳ್ತೇನೆ ಕೇಳು, ಮಾತಾಡ್ಲಿಕ್ಕೆ ಹೋಗಬೇಡ ಮಧ್ಯದೊಳಗೆ. ಕೃಷ್ಣ ಹೇಳ್ತಾನೆ, ಯುಧಿಷ್ಠಿರೋ ಧರ್ಮಮಯೋ ಮಹಾದ್ರುಮಃ. ಯುಧಿಷ್ಠಿರ ಧರ್ಮದ ಮೂರ್ತಿ ಮತ್ಸ್ವರೂಪ, ದೊಡ್ಡದಾದ ಗಿಡ, ಧರ್ಮದ ಗಿಡ.
ಸ್ಕಂಧೋರ್ಜುನ, ದೊಡ್ಡ ದೊಡ್ಡ ಟೊಂಗೆಗಳು ಭೀಮಸೇನ ದೇವರು, ಅದಕ್ಕೆ ಇರುವ ಸಣ್ಣ ಶಾಖೆಗಳು ಅರ್ಜುನನಾಗಿದ್ದಾನೆ. ಮಾದ್ರಿ ಮಕ್ಕಳಾಗಿರ್ತಕ್ಕಂಥ ನಕುಲ ಸಹದೇವರು ಹಣ್ಣು ಫಲ ಹಣ್ಣು ಹೂ ಹಣ್ಣುಗಳಾಗಿದ್ದಾರೆ. ಮೂಲಂ ತ್ವಹಂ, ಮೂಲ ನಾನಾಗಿದ್ದೇನೆ, ಬ್ರಾಹ್ಮಣರಾಗಿದ್ದಾರೆ, ವೇದವಾಗಿದೆ, ಧರ್ಮವಾಗಿದೆ. ಗಾಹ ಆಕಳಾಗಿದೆ. <laughs> ಹೇಗಿದೆ ನೋಡಿ, ಕೃಷ್ಣ ಎರಡು ಗಿಡಕ್ಕೆ ಹೋಲಿಸಿದ. ಪಾಂಡವರೆಂಬ ಗಿಡ ಹೇಗಿದೆ, ದುರ್ಯೋಧನ ಕೌರವರೆಂಬ ಗಿಡ ಹೇಗಿದೆ ನೋಡು. ಕೊನೆಗೆ ಒಂದು ಮಾತನ್ನು ಹೇಳ್ತೇನೆ. ಏನು, ವನಂ ರಾಜ ಧೃತರಾಷ್ಟ್ರ ಸಪುತ್ರ, ಮಕ್ಕಳಿಂದ ಸಹಿತನಾದ ಧೃತರಾಷ್ಟ್ರ ಇದೊಂದು ದೊಡ್ಡದಾಗಿರ್ತಕ್ಕಂಥ ವನ. ಆ ವನದೊಳಗೆ ವಿಹಾರವನ್ನು ಮಾಡುವಂಥ ಸಿಂಹಗಳು ಯಾರು ಗೊತ್ತಾ? ಪಂಚಪಾಂಡವರು, 5 ಸಿಂಹಗಳು. ನೀವು ಈ ಸಿಂಹಗಳನ್ನು ರಕ್ಷಣೆ ಮಾಡಿದರೆ ವನ ಸುಸೂತ್ರವಾಗಿ ಸುಭದ್ರವಾಗಿ ಇರುತ್ತೆ. ಈ ಸಿಂಹಗಳಿಗೆ ಆಹಾರವನ್ನು ನೀವು ಕೊಟ್ಟಿಲ್ಲ ಅಂತಾದರೆ ವನವನ್ನು ನಾಶ ಮಾಡಿ ಹಾಕುತ್ತೆ ಸಿಂಹಗಳು, ನಿಶ್ಚಿತ. ಸಿಂಹಾಭಿಗುಪ್ತಂ ನ ವನಂ ವಿನಶ್ಯೇತ್, ಸಿಂಹದಿಂದ ರಕ್ಷಣೆಯನ್ನು ಮಾಡಲ್ಪಟ್ಟಂತಹ ವನ ಎಂದಿಗೂ ನಾಶವಾಗುವುದಿಲ್ಲ. ಅಲ್ಲಿ ಸಿಂಹಗಳಿವೆ ಮಾರಾಯ, ನಾವು ಹೇಗೆ ಹೋಗ್ಬೇಕು ಅಂತ ಎಲ್ಲರೂ ದೂರ ಸರಿತಾರೆ. ಸಿಂಹೋ ನನಶ್ಯೇತ್ ವನಾಭಿಗುಪ್ತ, ಏನು ವನ ಚೆನ್ನಾಗಿ ಆಹಾರವನ್ನು ಕೊಟ್ಟು ಅದಕ್ಕೆ ಬೇಕಾದದ್ದನ್ನು ಎಲ್ಲವನ್ನು ಒದಗಿಸಿಕೊಟ್ಟು ಸಿಂಹವನ್ನು ಪಾಲನೆ ಮಾಡಿ ಪೋಷಣೆ ಮಾಡಿ ರಕ್ಷಣೆ ಮಾಡಿಬಿಟ್ರೆ ವನನೂ ಉಳಿಯತ್ತೆ, ಸಿಂಹವೂ ಉಳಿಯತ್ತೆ. ವಿಚಾರವನ್ನು ಮಾಡಿ. ನಿರ್ವನೋ ಬಾಧ್ಯತೆ ಸಿಂಹ, ವನವಿಲ್ಲದೆ ಇರುವಾಗ ಸಿಂಹ ಸೊರಗಿ ಹೋಗುತ್ತೆ, ಸತ್ತು ಹೋಗುತ್ತೆ. ಯಾಕಂದ್ರೆ ಅದಕ್ಕೆ ತಿನ್ಲಿಕ್ಕೆ ಏನೂ ಸಿಗೋದಿಲ್ಲ. ನಿಸ್ಸಿಂಹಂ, ಸಿಂಹವಿಲ್ಲದೆ ಇದ್ದರೆ ವನ ನಾಶವಾಗಿ ಹೋಗುತ್ತೆ. ಬರ್ತಾರೆ, ಬಂದವರೆಲ್ಲರೂ ಒಂದೊಂದು ಗಿಡ ಕತ್ತರಿಸಿಕೊಂಡು ಹೋಗ್ತಾರೆ, ಕತ್ತರಿಸಿಕೊಂಡು ಹೋಗ್ತಾರೆ. ಆದ್ದರಿಂದಾಗಿ ಸಿಂಹವನ್ನು ವನ ರಕ್ಷಣೆಯನ್ನು ಮಾಡಬೇಕು, ಸಿಂಹ ವನವನ್ನು ರಕ್ಷಣೆಯನ್ನು ಮಾಡುತ್ತೆ. ಹಾಗಾಗಿ ಕೌರವರೇ, ನೀವೆಲ್ಲರೂ ವನವಾಗಿದ್ದರೆ ನಮ್ಮ ಪಾಂಡವರ ಸಿಂಹರಾಗಿದ್ದಾರೆ. ಅರ್ಧ ರಾಜ್ಯ ಕೊಟ್ಟು ಸಿಂಹವನ್ನು ನೀವು ಪಾಲನೆ ಪೋಷಣೆ ಮಾಡಿದರೆ ಆಗ ವನಕ್ಕೆ ಯಾರೂ ಕಣ್ಣೆತ್ತಿ ನೋಡುವುದಿಲ್ಲ. ಅದಕ್ಕೆ ಬೇಕಾದ ಆಹಾರಗಳನ್ನು ನೀವು ಕೊಡದೇ ಇದ್ದರೆ ಆಗ ಸಿಂಹ ನಿಮ್ಮನ್ನು ರಹಾಳು ಮಾಡುತ್ತೆ, ನಿಮ್ಮನ್ನು ಸಂಹಾರವನ್ನು ಮಾಡುತ್ತೆ, ಇಡೀ ವನವನ್ನು ಧ್ವಂಸ ಮಾಡಿ ಹಾಕುತ್ತೆ. ಇದರೊಳಗೆ ಎರಡು ಮಾತಿಲ್ಲ. ಇಷ್ಟು ಹೇಳಿ ಶ್ರೀಕೃಷ್ಣ ಪರಮಾತ್ಮ ಕೊನೆಗೆ ತನ್ನ ಅಲ್ಟಿಮೇಟ್ ಸ್ಟೇಟ್ಮೆಂಟ್ ಕೊಡ್ತಾನೆ. ಸ್ಥಿತ ಶುಶ್ರೂಷಿತಂ ಪಾರ್ಥಾಹ, ಏನು ಧೃತರಾಷ್ಟ್ರನ ಸೇವೆಯನ್ನು ಮಾಡುವುದಕ್ಕೆ ಯಾವಾಗಲೂ ಸಿದ್ಧರಾಗಿದ್ದಾರೆ ಪಾಂಡವರು. ಧೃತರಾಷ್ಟ್ರ ಪಾಂಡವರಿಗೆ ಅನುಕೂಲನಾಗದಿದ್ದರೆ ಧೃತರಾಷ್ಟ್ರಾದಿಗಳನ್ನು ಎಲ್ಲರನ್ನೂ ಸಂಹಾರವನ್ನು ಮಾಡುವುದಕ್ಕೂ ನಮ್ಮ ಪಾಂಡವರು ಸಿದ್ಧರಿದ್ದಾರೆ.
ಸ್ಥಿತಾಶಮೇ ಮಹಾತ್ಮಾನಃ, ಈ ಪಾಂಡವರು ಧರ್ಮಚಾರಿಗಳಾದ ಪಾಂಡವರು ಶಾಂತಿಯನ್ನು ಅಪೇಕ್ಷೆ ಪಡ್ತಾರೆ, ಸೌಹಾರ್ದವನ್ನು ಅಪೇಕ್ಷೆ ಪಡ್ತಾರೆ, ಸಂಧಿಯನ್ನು ಅಪೇಕ್ಷೆ ಪಡ್ತಾರೆ. ಪಾಂಡವರಾಗಲಿ, ಕೌರವರಾಗಲಿ, ಪ್ರಜೆಗಳಾಗಲಿ, ಜಗತ್ತಿನ ರಾಜರುಗಳಾಗಲಿ ಎಲ್ಲರೂ ಸುಖವಾಗಿ ಇರಬೇಕು. ಸರ್ವೇ ಜನಾಃ ಸುಖಿನೋ ಭವಂತು ಎಂಬುದಾಗಿ ಪೂರ್ಣ ಮಟ್ಟದೊಳಗೆ ಅಪೇಕ್ಷೆ ಪಡುವವರು ಪಾಂಡವರು. ಪಾಂಡವರದ್ದು ಇದೇ ದೌರ್ಬಲ್ಯ ಅಂತ ತಿಳಿದುಕೊಂಡು ಪಾಂಡವರಿಗೆ ರಾಜ್ಯ ಕೊಡುವುದಿಲ್ಲ, ಅವರು ಬೇಕಾದರೆ ಆ ಭಿಕ್ಷೆ ಬೇಡೋದಕ್ಕಾಗಿ ಹೋಗಲಿ ಅಂತ ಹೇಳುವುದೇ ನಿಮ್ಮ ಧೋರಣೆಯಾದರೆ ನಿಮ್ಮನ್ನೆಲ್ಲರನ್ನು ಸೀಳಿ ಹಾಕುವುದಕ್ಕೂ ಪಾಂಡವರು ಅತ್ಯಂತ ಬಲಾಢ್ಯರಾಗಿದ್ದಾರೆ, ಬಲಿಷ್ಠರಾಗಿದ್ದಾರೆ. ಇದರಲ್ಲಿ ಎರಡು ಮಾತು ಇಲ್ಲ. ರಾಜ್ಯ ಕೊಡ್ತೀರೋ, ರಾಜ್ಯ ಕೊಟ್ಟು ನೀವು ಸುಖವಾಗಿರ್ತೀರಿ, ಪಾಂಡವರು ಸುಖವಾಗಿರ್ರಿ, ಎಲ್ಲರೂ ಇರ್ರಿ, ಇದು ನನ್ನ ಅಪೇಕ್ಷೆ, ನನ್ನ ಮಾತುಗಳು ಅಂತ ಹೇಳಿ ಸಂಜಯನನ್ನು ಬಾಯಿ ಮುಚ್ಚಿಸಿ ಬಿಡ್ತಾನೆ. ಇದೇ ಮಾತನ್ನೇ ಶ್ರೀಮದ್ ಆಚಾರ್ಯರು ಒಂದು ಶ್ಲೋಕದೊಳಗೆ ಬಹಳ ಸೊಗಸಾದ ನಿರ್ಣಯವನ್ನು ಕೊಡ್ತಾರೆ. ಆಗ ಸಂಜಯ್ ಏನ್ ಮಾತಾಡಬೇಕು ಗೊತ್ತೇ ಆಗುವುದಿಲ್ಲ, ಏನ್ ಮಾತಾಡಬೇಕು ಗೊತ್ತಾಗುವುದಿಲ್ಲ ಸಂಜಯನಿಗೆ. ಆಗ ಸಂಜಯ ಹೇಳ್ತಾನೆ, ಹಾಗಾದರೆ ಕೃಷ್ಣ, ಇನ್ನು ನಾನು ಹೊರಡ್ತೇನೆ. ಆಮಂತ್ರಯೇ ತ್ವಾಂ ನರದೇವ ದೇವ, ನೀನು ಬರ್ತೀನಿ ಅಂತ ಹೇಳಿದೆಯಲ್ಲ, ಹಾಗಾದರೆ ಅವಶ್ಯವಾಗಿ ನೀನು ಬಾ ಅಂತ ನಿನಗೆ ಆಮಂತ್ರಣವನ್ನು ಕೊಡ್ತೇನೆ, ನಾನು ಹೊರಡ್ಲಾ ಅಂತ ಹೇಳಿ ಸಂಜಯ ಹೇಳ್ತಾನೆ. ಆಗ ಸಂಜಯನಿಗೆ ಧರ್ಮರಾಜ ಅನೇಕ ಮಾತುಗಳನ್ನು ಹೇಳ್ತಾನೆ. ಅವು ಏನು ಮಾತುಗಳಿವೆ ನಾಳೆ ದಿನ ಕೇಳೋಣ. ಶ್ರೀಕೃಷ್ಣಾರ್ಪಣಮಸ್ತು. ಇಂತಹ ಶ್ರೀಕೃಷ್ಣನ ಬಲ ಬೆಂಬಲ ನಮಗೆಲ್ಲರಿಗೂ ಇರಬೇಕು. ಅನ್ಯಾಯಕ್ಕೆ, ಅನೀತಿಗೆ, ಮೋಸಕ್ಕೆ ಒಳಗಾದಾಗ ನಮ್ಮ ಪರವಾಗಿ ಮಾತನಾಡುವುದಕ್ಕೆ ಕೃಷ್ಣನೇ ಸಮರ್ಥ. ನಾವು ಧಾರ್ಮಿಕರಾಗಿ ಕೃಷ್ಣನ ಪರವಾಗಿ ಇದ್ದಾಗ ಕೃಷ್ಣ ನಮ್ಮನ್ನೆಲ್ಲ ತರಹದಿಂದ ರಕ್ಷಣೆಯನ್ನು ಮಾಡ್ತಾನೆ ಎಂಬುದಾಗಿ ತಿಳಿಸ್ತಾ ಇವತ್ತಿನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಃ ಸರತ. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.